ನಮಸ್ತೆ ವೀಕ್ಷಕರೇ, 2025 ಹೊಸ ವರ್ಷ ಪ್ರಾರಂಭ ಆಗ್ತಾಯಿದೆ. ನಿಮಗೆಲ್ಲ ಹೊಸ ವರ್ಷದ ಶುಭಾಶಯಗಳು ಕೂಡ. ನೋಡಿ, ಹೊಸ ವರ್ಷದ ದಿನ ನೀವು ಪ್ರತಿಯೊಬ್ಬರೂ ದೇವಸ್ಥಾನಕ್ಕೆ ಹೋಗಿ ನೀವು ಆಚರಣೆ ಮಾಡ್ಕೊಳ್ತಕ್ಕದ್ದು. ಮತ್ತು ಈ ವರ್ಷ ಯಾವ ಜನವರಿ ತಿಂಗಳಲ್ಲಿ ವಿಶೇಷವಾಗಿರುವಂಥ ದಿನಗಳೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ 1ನೇ ತಾರೀಕು ಬಂದುಬಿಟ್ಟು ಹೊಸ ವರ್ಷ ಆಚರಣೆ, ಅವತ್ತೇ ಚಂದ್ರ ದರ್ಶನ ಕೂಡ ಇದೆ. 3ನೇ ತಾರೀಕು, 2ನೇ ತಾರೀಕು ಏನೂ ಇರೋದಿಲ್ಲ. 3ನೇ ತಾರೀಕು ವಿನಾಯಕ ಚತುರ್ಥಿ ಇರುತ್ತೆ. 5ನೇ ತಾರೀಕು ಸ್ಕಂದ ಷಷ್ಠಿ ಇರುತ್ತೆ, ಇದು ತುಂಬ ವಿಶೇಷವಾಗಿರುವಂಥದ್ದು. 6ನೇ ತಾರೀಕು ಗುರು ಗೋವಿಂದ್ ಸಿಂಗ್ ಅವರ ಜಯಂತಿ. 7ನೇ ತಾರೀಕು ಬನದ ಅಷ್ಟಮಿ, ಅಂದರೆ ಬನಶಂಕರಿಯ ಅಷ್ಟಮಿ ಅಂದರೆ ಬನದ ಅಷ್ಟಮಿ ಅಂತ. ಆಮೇಲೆ ಮಾಸಿಕ ದುರ್ಗಾಷ್ಟಮಿ ಅವತ್ತೇ 7ನೇ ತಾರೀಕು ಕೂಡ ಇದೆ. 9ನೇ ತಾರೀಕು ಮಾಸಿಕ ಕಾರ್ತಿಕೆ, ಮತ್ತು 9ನೇ ತಾರೀಕು ಬಂದುಬಿಟ್ಟು ಕಾರ್ತಿಕನಿಗೆ ದೀಪಾರಾಧನೆ ಮಾಡುವಂಥದ್ದು. 10ನೇ ತಾರೀಕು ತೆಲಂಗ್ ಸ್ವಾಮಿ ಜಯಂತಿ ಇದೆ. ಆಮೇಲೆ ವೈಕುಂಠ ಏಕಾದಶಿ ತುಂಬ ವಿಶೇಷವಾಗಿರುವಂಥದ್ದು, ತುಂಬ ದೊಡ್ಡ ಏಕಾದಶಿ ವೈಕುಂಠ ಏಕಾದಶಿ 10ನೇ ತಾರೀಕು ಬಂದಿದೆ. ಪೂಷ ಪುತ್ರಾದ ಏಕಾದಶಿ, ಅವತ್ತೇ ವೈಕುಂಠ ಏಕಾದಶಿ, ಪುತ್ರದ ಏಕಾದಶಿ ಅಂತ ಕರೀತಾರೆ. ಆಮೇಲೆ ಕೂರ್ಮ ದ್ವಾದಶಿ, ಧರ್ಮ ಸವರಾನಿ ಮನ್ವದಿ ಒಂದು ಕಳಸ ಪೂಜೆ ಕೂರ್ಮ ದ್ವಾದಶಿ. 11ನೇ ತಾರೀಕು ಬಂದುಬಿಟ್ಟು ವಿಶೇಷವಾಗಿ ಶನಿವಾರ ತ್ರಯೋದಶಿ ಬಿದ್ದಿರೋದ್ರಿಂದ ಶನಿ ತ್ರಯೋದಶಿ. ನಾನು ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಇದೆಲ್ಲ ಒಂದೊಂದು ದಿನ ಏನೇನು ಮಾಡೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಆ ಡೇಟಲ್ಲಿ ಶನಿ ತ್ರಯೋದಶಿ ದಿನ ನೀವೇನು ಮಾಡಬೇಕು ಅಂತ. ಆಮೇಲೆ ಅವತ್ತೇ ರೋಹಿಣಿ ವ್ರತ, ಪ್ರದೋಷ ವ್ರತ, ಅವತ್ತೇ ಶನಿ ತ್ರಯೋದಶಿ, ರೋಹಿಣಿ ವ್ರತ, ಪ್ರದೋಷ ವ್ರತ ಕೂಡ ಇದೆ 11ನೇ ತಾರೀಕು. 12ನೇ ತಾರೀಕು ಸ್ವಾಮಿ ವಿವೇಕಾನಂದ ಜಯಂತಿ, ಅವತ್ತೇ ಕೂಡ ನ್ಯಾಷನಲ್ ಯೂತ್ ಡೇ ಕೂಡ ಇದೆ. 13ನೇ ತಾರೀಕು ಶಾಕಾಂಬರಿ ಪೂರ್ಣಿಮಾ, ಅಂದರೆ ಮಹಾಶಕ್ತಿ ದುರ್ಗಾ ಮಾತೆಗೆ ಎಲ್ಲ ಒಂದು ವಿಧವಾದ ನೈವೇದ್ಯಗಳನ್ನು ಅರ್ಪಿಸುವಂಥದ್ದು. ನಾನದು ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ ನಿಮಗೆ. ಮತ್ತು 13ನೇ ತಾರೀಕು ಬಂದ್ಬಿಟ್ಟು ಆರುದ್ರ ದರ್ಶನ್, ಭೋಗಿ ಪಂಡಿಗೈ ಮತ್ತು ಲೋಹರಿ.
ಪೂಷಾ ಪೂರ್ಣಿಮಾ ವ್ರತ, ಪೂಷಾ ಪೂರ್ಣಿಮಾ ಇದೆ. ಅದು ಸಂಕ್ರಾಂತಿ ಹಬ್ಬದ ಹಿಂದಿನ ದಿನ. ಇಷ್ಟು ವಿಶೇಷಗಳಿದೆ ಪೂರ್ಣಿಮಾ. ಮತ್ತು ಮಕರ ಸಂಕ್ರಾಂತಿ 14ನೇ ತಾರೀಕು. ಈ ವರ್ಷ ಮಕರ ಸಂಕ್ರಾಂತಿ ಬಿದ್ದಿರೋದು ತುಂಬ ವಿಶೇಷವಾಗಿರೋದು. ಅವತ್ತೇ ಪೊಂಗಲ್ ಕೂಡ, ಉತ್ತರಾಯಣ ಕೂಡ ಇದೆ. ಆಮೇಲೆ ಮಕರ ವಿಲಾಕು ಇಷ್ಟು ಇದೆ ನೋಡಿ. 14ನೇ ತಾರೀಕು ತುಂಬ ವಿಶೇಷವಾಗಿರುವಂಥದ್ದು. ತಮಿಳ್ನಾಡವರೆಲ್ಲ ಪೊಂಗಲ್ ಅಂತ ಆಚರಣೆ ಮಾಡ್ತಾರೆ. 15ನೇ ತಾರೀಕು ಮುತ್ತು ಪೊಂಗಲ್, ಮಘ ಬೇನು ಅಂದರೆ ಮಹಾರಾಷ್ಟ್ರ ಕಡೆ ಅವರೆಲ್ಲ ತುಂಬ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು. ಆಮೇಲೆ 17ನೇ ತಾರೀಕು ಸಂಕಟ್ ಚತುರ್ಥಿ, ಅಂದರೆ ಸಂಕಟದಿಂದ ನಮ್ಮನ್ನು ಕಾಪಾಡುವಂಥ ಗಣೇಶನ ಚತುರ್ಥಿ, ಅದು ಶುಕ್ರವಾರ. ಅವತ್ತೇ ಲಂಬೋದರ ಸಂಕಷ್ಟಿ ಚತುರ್ಥಿ, ಸಂಕಷ್ಟ ಚತುರ್ಥಿ, ಲಂಬೋದರ ಸಂಕಷ್ಟ ಚತುರ್ಥಿ ಅಂತ ಇದು ಪೌರ್ಣಮಿಯಾಗಿ 4ನೇ ದಿನಕ್ಕೆ ಬರುವಂಥದ್ದು ಜನವರಿ 17ನೇ ತಾರೀಕು. 21ನೇ ತಾರೀಕು ವಿವೇಕಾನಂದ ಜಯಂತಿ. ಅವತ್ತೇ ಕಾಲಾಷ್ಟಮಿ ಕೂಡ, ಕಾಲಭೈರವನ ಆರಾಧನೆ ಮಾಡುವಂಥದ್ದು. ನೀವು ಕಾಲಭೈರವನ ಶತ್ರು ಸಂಹಾರಣ ಮಾಡಿ ನಿಮಗೆ ಸುಖ ಶಾಂತಿ ನೆಮ್ಮದಿಯನ್ನು ನೀಡುವಂಥದ್ದು. ಮಾಸಿಕ ಜನ್ಮಾಷ್ಟಮಿ ಕೃಷ್ಣನಿಗೆ. ಮತ್ತು 23ನೇ ತಾರೀಕು ಸುಭಾಷ್ ಚಂದ್ರ ಬೋಸ್ ಜಯಂತಿ. 25ನೇ ತಾರೀಕು ಶೀತಲ ಏಕಾದಶಿ. ನೋಡಿ, ಜನವರಿ ತಿಂಗಳಲ್ಲಿ 2 ಏಕಾದಶಿ ಬಂದಿದೆ. ಶನಿವಾರ ಅದು ಪೂಷಾ ಕೃಷ್ಣ ಏಕಾದಶಿ ಅಂತ. 26ನೇ ತಾರೀಕು ಪಬ್ಲಿಕ್ ಡೇ. 27 ಮೇರು ತ್ರಯೋದಶಿ. 27ನೇ ತಾರೀಕು ಸೋಮವಾರ ಮೇರು ತ್ರಯೋದಶಿ, ಪ್ರದೋಷ ರಥ್, ಮಾಸಿಕ ಶಿವರಾತ್ರಿ ಸೋಮವಾರ ಬಂದಿದೆ ಪ್ರದೋಷ. ಅದರಿಂದ ತುಂಬ ವಿಶೇಷ ಶಿವನ ಆರಾಧನೆಗೋಸ್ಕರ. 29ನೇ ತಾರೀಕು ಮುನಿ ಅಮಾವಾಸ್ಯ, ತೈ ಅಮಾವಾಸ್ಯ, ದಶ ಅಮಾವಾಸ್ಯ, ಅನ್ವಧನ, ಪೂಷ ಅಮಾವಾಸ್ಯ. ಅಂದರೆ ತುಂಬ ವಿಶೇಷವಾಗಿರುವಂಥದ್ದು ಇದು ಪೂಷ ಕೃಷ್ಣ ಅಮಾವಾಸ್ಯೆಯಲ್ಲಿ ಬರುವಂಥದ್ದಿಷ್ಟು. 30ನೇ ತಾರೀಕು ಮಾಘ ಮಾಸ ಶುರು ಆಗತ್ತೆ. ಮಾಘ ಶುಕ್ಲ ಪ್ರತಿಪಾದ ಅಂದರೆ ಮಾಘ ಮಾಸದ ಆಚರಣೆ ಮಾಡ್ತೀರಲ್ಲ, ಮಾಘ ಮಾಸದ ವ್ರತ ಎಲ್ಲ. ಮಾಘ ಮಾಸ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು.
ಆಗ ಆ ಕಳಶ ಸ್ಥಾಪನೆ, ಮಾಘ ನವರಾತ್ರಿ ಅಂತ ಶುರು ಆಗುತ್ತೆ. 30ನೇ ತಾರೀಕಿಂದ ಮಾಘ ಮಾಸದ ನವರಾತ್ರಿ, ಇದು ಎರಡನೇ ನವರಾತ್ರಿ, ಗಾಂಧಿ ಪುಣ್ಯತಿಥಿ, ಚಂದ್ರ ದರ್ಶನ. ಇಷ್ಟು ವಿಶೇಷತೆಗಳು ಜನವರಿ ತಿಂಗಳಲ್ಲಿ ಬರುವಂಥದ್ದು. ನಾನು ಅವತ್ತವತ್ತು ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮಸ್ತೆ.